ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಎಲ್ಲ ಪರಮ ಪೂಜ್ಯರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮ ಅರ್ಪಿಸಿ, ತಮ್ಮೆಲ್ಲರಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ನಿಜಕ್ಕೂ ಒಂದು ಕಾಲ ಕೂಡು ಬರ್ತದಂತ ಅಕ್ಕ ಮಹಾದೇವಿಯವರು ಹೇಳ್ತಾರೆ. ಅರಸಿ ತೊಳಲದರಿಲ್ಲ, ಬಯಸಿ ಹೊಕ್ಕರಿಲ್ಲ, ತಪಸ್ಸು ಮಾಡಿದರಿಲ್ಲ, ಅದು ತನ್ನ ಮಹಾಕಾಲಕ್ಕಲ್ಲದೆ ಸಾಧ್ಯವಾಗದ ನೋಡ ಅಂತ. ಹಾಗೆ ಕರ್ನಾಟಕದಲ್ಲಿ ಈಗೊಂದು ಬಸವ ಸಂಸ್ಕೃತಿಯ ಅಭಿಯಾನ ಅನ್ನೋದೊಂದು ಮಹಾಕಾಲ ಕೂಡು ಬಂದದ. ಈ ಮಹಾಕಾಲಕ್ಕೆ ಯಾರು ಸ್ಪಂದಿಸ್ತೀರಿ ಅವ್ರಿಗೆ ಬಸವಣ್ಣನವರ ಶ್ರೀ ರಕ್ಷೆ ಸದಾ ಇರ್ತದೆ ಅನ್ನೋದು ನೀವು ಯಾರೂ ಮರಿಬಾರದು. ಬಸವಣ್ಣನವರ ಬಸವ ಎಂಬ ಮೂರಕ್ಷರ ಹೃದಯದ ಕಮಲದಲ್ಲಿ ನೆಲೆಗೊಂಡಡೆ ಅಸಾಧ್ಯ ಸಾಧ್ಯವಾಯಿತು, ಅಭೇದ್ಯ ಭೇದ್ಯವಾಯಿತು. ಒಬ್ರು ನಮ್ಮ ಪೂಜ್ಯರು ಹೇಳಿದ್ರು, ರಾಮ ರಾವಣರ ಯುದ್ಧ ಆಯ್ತದಂತ. ಆದ್ರೆ ಕೊನೆಗೆ ಯಾರಿಗೆ ಜಯ ಸಿಗ್ತದ? ಸತ್ಯಕ್ಕೆ ಜಯ ಸಿಗ್ತದೆ ವಿನಃ ಅಸತ್ಯಕ್ಕೆಂದೂ ಜಯ ಸಿಗಲ್ಲ, ಜಯ ಸಿಗಲ್ಲ. ಆ ದೃಷ್ಟಿಯಿಂದ ನಾವೆಲ್ಲರೂ ಯಾಕೆ ಇಷ್ಟೊಂದು ಧೈರ್ಯದಿಂದ ಹೊಂಟೀವಿ, ಯಾಕೆ ಇಷ್ಟೊಂದು ಬಲಿಷ್ಠವಾಗಿ ಹೊಂಟೀವಿ ಅಂದ್ರೆ, ನಮ್ಮ ಹಿಂದೆ ಬಸವಣ್ಣನವರನ್ನ ಗಟ್ಟಿಯಾಗಿ ನಾವೆಲ್ಲ ಮಠಾಧಿಪತಿ ಹಿಡ್ಕೊಂಡಿವಿ. ಅದಕ್ಕೆ ಕೊನೆಗೆ ಅದು ಜಯ ಇದ್ದೇ ಇರ್ತದೆ. ಆದರೆ ಈ ಒಂದು ಅವಕಾಶ ನೀವು ಕಳ್ಕೋಬಾರ್ದು ಅಂತ ನನ್ನ ಕಳಕಳಿಯ ವಿನಂತಿ ಇದೆ. ಯಾಕಂದ್ರೆ ಶರಣರು ಬಸವಣ್ಣ ಅಷ್ಟೇ ಅಲ್ಲ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಶರಣರು ನಮಗಾಗಿ ಅವರು ನಮಗಾಗಿ ತ್ಯಾಗ ಮಾಡಿದ್ದಾರೆ, ಪ್ರಾಣವನ್ನು ಅರ್ಪಣೆ ಮಾಡಿದ್ದಾರೆ. ಬಿಜ್ಜಳನ ಸೈನ್ಯಕ್ಕೆ ಎಲ್ಲಿ ಬೇಕಾದಲ್ಲಿ ಅವರು ತಮ್ಮ ಪ್ರಾಣವನ್ನು ಕಳ್ಕೊಂಡು ನಮಗಾಗಿ ವಚನ ಸಾಹಿತ್ಯವನ್ನು ಉಳಿಸಿಕೊಟ್ಟಿದ್ದಾರೆ. ಅಂಥ ವಚನ ಸಾಹಿತ್ಯದ ರಕ್ಷಣೆ, ವಚನ ಸಾಹಿತ್ಯದ ರಕ್ಷಣೆ ಮಾಡಿಕೊಟ್ಟು ನಮಗೆ ಆಸ್ತಿಯನ್ನು ಕೊಟ್ಟು ಹೋಗ್ಯಾರ. ಆದರೆ ಆ ಆಸ್ತಿಯನ್ನು ಜೋಪಾನ ಮಾಡಿಕೊಂಡದ್ರ ಪ್ರಕಾರ ನಾವು ಈ ಅಭಿಯಾನದಲ್ಲಿ ನಮ್ಮ ಎಲ್ಲರದೇನು ಸಂಕಲ್ಪ ಇದೆ, ನೀವೆಲ್ಲರೂ ಜನಗಣತಿಯಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು, ಬಸವಣ್ಣ ಧರ್ಮಗುರು ವಚನ ಸಾಹಿತ್ಯ ಅನ್ನುವಂಥ ದೃಢವಾಗಿ ನಿಮ್ಮ ಹೃದಯದಲ್ಲಿ ಸ್ಥಾಪನೆ ಮಾಡ್ಕೋಬೇಕು. ಇದನ್ನು ಮಾಡ್ಕೊಳ್ಳದೆ ಇದ್ರೆ ನಾವು ಶರಣರಿಗೆ ಅಪಚಾರ ಮಾಡಿದಂಗೆ ಆಗ್ತದೆ. ನಮ್ಮ ಹಿರಿಯರ ಋಣ ನಾವೆಲ್ಲರೂ ತೀರಿಸ್ಬೇಕಾಗ್ತದೆ. ಆ ದೃಷ್ಟಿಯಿಂದ ತಾವೆಲ್ಲರೂ ಆ ಋಣವನ್ನು ತೀರಿಸಿ ನಾವು ಬಸವಣ್ಣನ ಮಕ್ಕಳಾಗೋಣ, ಬಸವಣ್ಣನ ವಾರಸ್ದಾರ ಆಗೋಣ, ಆ ಬಸವ ಪರಂಪರೆಯವರಾಗೋಣ ಅಂತ. ಯಾಕಂದ್ರೆ ನಾವು ಬಸವಣ್ಣನ ಕಾರ್ಯಕ್ಕೆ ಮಾಡಿದ್ದು ಬಹಳ ಸ್ವಲ್ಪದ, ಮಾಡಬೇಕಾದದ್ದು ಬಹಳದ. ಬಸ್ ಇವತ್ತು ನಾವು ಹೆಮ್ಮೆ ಪಡ್ತೀವಿ, ನಾವೆಲ್ಲ ಪರಮ ಪೂಜ್ಯ ಗದಗಿನ ಪೂಜ್ಯರ ನೇತೃತ್ವದಲ್ಲಿ, ಪಂಡಿತಾರಾಧ್ಯ ಸ್ವಾಮಿಗಳವರ ನೇತೃತ್ವದಲ್ಲಿ ನಾವೆಲ್ಲರೂ ಸುಮಾರು ಎರಡು ನೂರು ಮಠಾಧೀಶರು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಾಗ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಆಗಿದೆ. ಆ ಘೋಷಣೆ ಕೇವಲ ಘೋಷಣೆ ಆಗಬಾರ್ದು. ಇವತ್ತು ನಾವೆಲ್ಲರೂ ಮತ್ತೆ ಸರ್ಕಾರಕ್ಕೆ ಒತ್ತಾಯ ಮಾಡಿ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದಿರಿ. ಬ ಇವತ್ತ ಭಾರತದಾದ್ಯಂತ ಬಸವ ಜಯಂತಿ ಆಗಬೇಕು. ಬುದ್ಧ ಜಯಂತಿ ಹೆಂಗಾಗ್ತದೋ, ಬಸವ ಮಹಾವೀರ ಜಯಂತಿ ಹೆಂಗಾಗ್ತದೋ, ಅದೇ ರೀತಿ ಬಸವ ಜಯಂತಿನೂ ಆಗಬೇಕನ್ನುವಂಥ ಒಂದು ಒಕ್ಕೊರಲಿನಿಂದ ನಾವೆಲ್ಲರೂ ಒತ್ತಾಯ ಮಾಡಿ ಮಾಡಬೇಕು. ಅಷ್ಟೇ ಅಲ್ಲ, ಕರ್ನಾಟಕ ಸರ್ಕಾರದ ವತಿಯಿಂದ ನಾವು ಅನ್ಯ ರಾಜ್ಯಗಳಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳಲ್ಲಿ, ಮಹಾರಾಷ್ಟ್ರ ಇರಬಹುದು, ಆಂಧ್ರ ಇರಬಹುದು, ಒರಿಸ್ಸಾ ಇರಬಹುದು, ಪಂಜಾಬ್ ಇರ್ಬೋದು, ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಬಸವನ ಪೀಠವನ್ನು ಸ್ಥಾಪಿಸಿ ಇಡೀ ಭಾರತ ಬಸವಮಯ ಮಾಡಲಿಕ್ಕೆ ನಾವೆಲ್ಲ ಮಠಾಧಿಪತಿಗಳು ಅದಕ್ಕೆ ಒಕ್ಕೊರಲಿಂದ ನಾವು ಹೇಳೋಣ. ಅದಕ್ಕೆ ಸಿದ್ದಯ್ಯ ಪುರಾಣಿಕರು ಹೇಳಿದಂಗೆ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಕನ್ನಡ ನೆಲದಲ್ಲಿ ಸುಳಿದಾಡಿ ಬಂದೆ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ, ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೆ ಅಂತ ಏನು ಹೇಳಿದಾರಲ್ಲ, ಆ ಸಂಕಲ್ಪ ನಾವೆಲ್ಲರೂ ಅಣಿಯಾಗೋಣ. ನೀವೆಲ್ಲರೂ ಒಂದು ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೀನಿ. ಈಗಾಗಲೇ ಪೂಜ್ಯರು ಎಲ್ಲರೂ ಕರೆ ಕೊಟ್ಟಿದ್ದಾರೆ. ನಾನು ಹೇಳ್ತೀನಿ, ಬೆಂಗಳೂರಿಗೆ ಐದು ಅಕ್ಟೋಬರ್ ಐದನೇ ತಾರೀಕಿಗೆ ಬಂದು ನೀವೆಲ್ಲರೂ ಅಲ್ಲಿ ಪಾಲ್ಗೊಂಡಿದ್ರೆ ಆ ಬಸವಣ್ಣನ ಋಣ ಶರಣ ಶರಣರ ನಾವು ತೀರಿಸಿದಂಗೆ ಆಗ್ತದೆ. ತಾವೆಲ್ಲರೂ ಸಾವಿರ ಸಾವಿರ ಕೆಲಸ ಇದ್ರೂ ಅದನ್ನು ಬದಿಗೊತ್ತಿ ಐದನೇ ಅಕ್ಟೋಬರಕ್ಕೆ ತಾವೆಲ್ಲರೂ ಬೆಂಗಳೂರಿಗೆ ಬರೋ ಸಲುವಾಗಿ ಈಗಿನಿಂದಲೇ ರಿಸರ್ವ್ ಮಾಡಿ ಇಡ್ರಿ. ಆ ಬೆಂಗಳೂರಿಗೆ ಬಂದು ಆ ಬಸವ ನಾಡಿನ ಬಸವ ಶಕ್ತಿಯನ್ನ ನಾವೆಲ್ಲರೂ ತೋರಿಸೋಣ. ಆ- ಆ ಒಂದು ಶಕ್ತಿ ಬಸವಗುರು ನಿಮ್ಮೆಲ್ಲರಿಗೆ ಕರುಣಿಸಲಿ ಅಂತ ನಾನು ಪ್ರಾರ್ಥಿಸಿ, ಮತ್ತೊಮ್ಮೆ ಜನಗಣತಿಯಲ್ಲಿ ಲಿಂಗಾಯತ ಬರೆಸಲಿಕ್ಕೆ ತಪ್ಪಿಸಬೇಡ್ರಿ. ನೀವೆಲ್ಲರೂ ಅಕ್ಟೋಬರ್ ಐದನೇ ತಾರೀಕಿಗೆ ಬಂದೇ ಬರಬೇಕಂತ ನಾನು ಕಳಕಳಿಯಿಂದ ಕೇಳಿಕೊಂಡು ಎಲ್ಲರಿಗೂ ಶರಣಾರ್ಥಿ ಸಲ್ಲಿಸಿ ಎರಡು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.